ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಶ್ವ ಯೋಗ ದಿನ ಅಂತ ಅಂದ ಕೂಡಲೇ ನಮ್ಮ ಭಾರತದ ಕೊಡುಗೆ ಈ ವಿಶ್ವಕ್ಕೆ ಯಾವ ಮಟ್ಟದಲ್ಲಿದೆ ಅನ್ನೋದು ನಮ್ಮ ನೆನಪಿಗೆ ಬರುವಂಥದ್ದು. ಈ ಕ್ಷೇತ್ರದಲ್ಲಿ ಮಹಿಳೆಯರು ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ. ಹಾಗೇನೇ ಮಹಿಳೆಯರಿಗೂ ಯೋಗ ಅಷ್ಟೇ ಪ್ರಾಮುಖ್ಯ ಆಗತ್ತೆ. ಯಾವ ರೀತಿ ಒಂದು ಮಹಿಳೆ ಸಬಲೀಕರಣ ಆಗೋದಕ್ಕೆ ಯೋಗ ಪ್ರಾಧಾನ್ಯತೆ ಕೊಡಬಹುದು ಅಥವಾ ಸಮಯವನ್ನು ಸಂದರ್ಭವನ್ನು ಒದಗಿಸಿಕೊಡಬಹುದು ಅನ್ನೋದ್ರ ಜೊತೆಗೆ ಮಹಿಳೆಯ ದಿನನಿತ್ಯದ ದಿನಚರಿಯಲ್ಲಿ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕಿರಬಹುದು, ಆ ಸೌಂದರ್ಯ ಕಾಪಾಡ್ಕೊಳ್ಳೋದಕ್ಕಿರಬಹುದು, ಅವಳ ದೇಹದ ಪ್ರಕೃತಿಯನ್ನು ಕಾಪಾಡ್ಕೊಳ್ಳೋದಕ್ಕಿರಬಹುದು, ಪ್ರತಿಯೊಂದು ಹಂತದಲ್ಲೂ ಯೋಗ ಹೇಗೆ ಪೂರಕ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿ ಇವತ್ತಿನ ವನಿತಾ ವಿಹಾರದಲ್ಲಿ ನಾವು ಕರೆಸಿರೋದು ಯೋಗ ಶಿಕ್ಷಕಿ ಎನ್ ಚಂದ್ರಿಕಾ ಅವರನ್ನ. ಇವರು ಈಗಾಗಲೇ ಯೋಗ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸಾಕಷ್ಟು ಕೋರ್ಸ್ಗಳನ್ನು ಕೂಡ ಮಾಡಿದ್ದಾರೆ ಯೋಗ ಶಿಕ್ಷಕಿಯಾಗೋದಕ್ಕೆ. ಜೊತೆಗೆ ಇವರು ಏನೇನೆಲ್ಲ ಕಾರ್ಯಗಳನ್ನು ನಿರ್ವಹಿಸಿದ್ದಾರೆ ಅನ್ನೋದ್ರ ಪರಿಚಯ ಮಾಡ್ಕೊಳ್ಳೋದ್ರ ಜೊತೆಗೆ ಯೋಗ ಮಹಿಳೆಯರಿಗೆ ಹೇಗೆ ಪೂರಕ ಅನ್ನೋದ್ರ ಬಗ್ಗೆ ಕೂಡ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ನಮಸ್ಕಾರ ಚಂದ್ರಿಕಾ ಅವರೇ.
ನಮಸ್ಕಾರ.
ಮೊದಲಿಗೆ ನಮ್ಮ ಕೇಳುಗರಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ಒಂಚೂರು.
ಕಾಲೇಜಲ್ಲಿ ಇದ್ದಾಗ ಆ್ಯಕ್ಚುಲಿ ನಮ್ಮ ತಾಯಿಯವರು ನನಗೆ ಯೋಗ ಟ್ರೈನಿಂಗ್ಗೋಸ್ಕರ ನನ್ನ ಇವಾಗ ಇರುವಂಥ ಎಸ್ ವ್ಯಾಸ ಅವರು ಪ್ರಾರಂಭ ಮಾಡಿದ್ದು ನಮ್ಮ ಜಯನಗರದಲ್ಲಿ ರಾಷ್ಟ್ರೋತ್ಥಾನದಲ್ಲಿ ಪ್ರಾರಂಭ ಮಾಡಿದ್ರು.
ಹ್ಮ್
ಅಲ್ಲಿ ನಾನು ಒಂದು ಆರು ತಿಂಗಳು ನನ್ನ ಒಂದು ಅಭ್ಯಾಸವನ್ನು ನಿರಂತರವಾಗಿ ಮಾಡಿಕೊಂಡು ಅವತ್ತಿನಿಂದ ನನಗೆ ಯೋಗದ ಮೇಲೆ ಬಹಳಷ್ಟು ಆಸೆ ಮುಂದುವರಿಸ್ತಾ ಹೋದೆ. ಆದರೆ ನಮಗೆ ಯೋಗದ ಒಂದು ಶಿಕ್ಷಣ ಆ ಒಂದು ಕಾಲದಲ್ಲಿ ಅಷ್ಟು ಇರಲಿಲ್ಲ ನಮಗೆ. ಸೊ ನನ್ನ ಶಿಕ್ಷಣ ಎಲ್ಲ ಕಂಪ್ಲೀಟ್ ಮಾಡಿಕೊಂಡೆ, ಎಮ್ ಕಾಮ್ ಮಾಡಿಕೊಂಡೆ ನಾನು.
ಹ್ಮ್ ಹ್ಮ್
ನಂತರ ನಾನು ಒಂದು college ಶಿಕ್ಷಕಿಯಾಗಿ ಸುಮಾರು ವರ್ಷ ಕೆಲಸ ಮಾಡಿದೆ. ಎಂ ಬಿ ಎ ಮುಗಿಸ್ಕೊಂಡೆ. ಸ್ವಲ್ಪ ಸಮಯ ಕಾರ್ಪೊರೇಟಲ್ಲೂ ಇದ್ದೆ. ಬಹಳ ಬೇಗ ಮದುವೆ ಆಯಿತು. ಸೊ ಹಾಗಾಗಿ ನಾವು ನಮ್ಮ ಹಸ್ಬೆಂಡ್ ಡಿಫೆನ್ಸಲ್ಲಿ ಇದ್ದ ಇರೋ ಕಾರಣದಿಂದ ಭಾರತದಲ್ಲಿ ಎಲ್ಲ ಕಡೆ ನಾವು ಓಡಾಡಿ ಬಂದೆ ನಾನು.
ಹ್ಮ್ ಹ್ಮ್
ವಾಪಸ್ ನಾವು ಬೆಂಗಳೂರು ಟ್ರಾನ್ಸ್ಫರ್ ಬಂದಾಗ ನಾನು ಆರ್ಟ್ ಆಫ್ ಲಿವಿಂಗಲ್ಲಿ ನಾನು ಪರಮ ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಅವರ ಪ್ರೋಗ್ರಾಮ್ಸ್ ಎಲ್ಲ ಮಾಡಿಕೊಂಡು ನಂತರ ನಾನಿಲ್ಲಿ ಫುಲ್ ಟೈಮ್ ಶಿಕ್ಷಕಿಯಾದೆ. ನಾನು ಯೋಗಾಭ್ಯಾಸ ಸತ ಇಲ್ಲಿ ಕಲಿತೆ ನಾನು.
ಓಕೆ. ಹ್ಮ್
ಶ್ರೀ ಶ್ರೀ ಯೋಗ ಟೀಚರ್ ಸತ ಆದೆ ನಾನು. ಸೊ ಹಾಗಾಗಿ ನನ್ನ
ಇದಕ್ಕೆ ಏನು ಕೋರ್ಸ್ ತಗೋಬೇಕಾಯ್ತಾ ಹೇಗೆ?
ಫಸ್ಟು ನಾನು ಒಂದು ಕೋರ್ಸ್ ಮಾಡಿಕೊಂಡೆ.
ಹ್ಮ್
ಮಾಡಿಕೊಂಡು ನಿರಂತರವಾಗಿ ಸಂಸ್ಥೆ ಜೊತೆಗೆ ನಾನು ನನ್ನ ಸ್ವಯಂ ಸೇವಕಿಯಾಗಿ ನಾನು ನನ್ನ ಸೇವೆನ ಸಲ್ಲಿಸ್ತಾ ಹೋದೆ ನಾನು. ಹಾಗೆ ಬೇರೆ ಬೇರೆ ಕೋರ್ಸಸ್ ಇದೆ ನಮ್ಮ ಸಂಸ್ಥೆನಲ್ಲಿ ನಮ್ಮ ಬೆಳವಣಿಗೆಗೋಸ್ಕರ, ಅದೆಲ್ಲ ಮಾಡ್ಕೊಳ್ತಾ ಬಂದೆ.
ಹ್ಮ್
ನಂತರ ಈ ಯೋಗ ಶಿಕ್ಷಣದ ಒಂದು ಕೋರ್ಸ್ ಇದೆ, ಯೋಗ ಕೋರ್ಸು ಮಾಡ್ಕೊಂಡಿದ್ದೆ, ಯೋಗ ಶಿಕ್ಷಣದ ಒಂದು ಕೋರ್ಸ್ ಇದೆ, ಅದನ್ನು ಸಂಪೂರ್ಣವಾಗಿ ಮಾಡ್ಕೊಂಡಾದ್ಮೇಲೆ ನಾನು ಸಂಸ್ಥೆಯ ಯೋಗ ಶಿಕ್ಷಕಿಯಾದೆ ನಾನು.
ಹ್ಮ್ ಈ ಯೋಗ ಶಿಕ್ಷಣದಲ್ಲಿ ಮಹಿಳೆಯರು ಹೆಜ್ಜೆ ಇಡೋದಕ್ಕೆ ಸಾಧ್ಯನಾ?
ಖಂಡಿತ ಆಗತ್ತೆ. ಮಹಿಳೆಯರಿಗೆ ಬಹಳಷ್ಟು ಆದ್ಯತೆ ಇದೆ ಯೋಗ ಶಿಕ್ಷಣದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ. ಈಗಿನ ಕಾಲದಲ್ಲಂತೂ ಯೋಗ ಬಹಳ ಬಹಳ ಮುಖ್ಯವಾದದ್ದು ಮತ್ತು ಟ್ರೆಂಡಲ್ಲಿರೋದು.
ಟ್ರೆಂಡಲ್ಲಿರೋಂಥದ್ದು. ಹ್ಞೂ
ಮತ್ತು ಬಹಳಷ್ಟು ಮಹಿಳೆಯರು ಇದನ್ನು ಪ್ರೊಫೆಷನಲ್ ಆಗಿ ಸತ ತಗೊಂಡಿದ್ದಾರೆ ಯೋಗನ.
ಹ್ಞೂ
ಅವ್ರದೇ ಆದಂಥ ಸ್ಟುಡಿಯೋಸ್ನ ಓಪನ್ ಮಾಡ್ಕೊಂಡಿದ್ದಾರೆ. ಮತ್ತು ಬಹಳಷ್ಟು ಹೆಣ್ಮಕ್ಳು ಆಚೆ ಹೋಗಿ ಯೋಗ ಶಿಕ್ಷಣವನ್ನು ಬಹಳಷ್ಟು ಜನಗಳಿಗೆ ಅದನ್ನು ಈ ಒಂದು ಜ್ಞಾನನ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಶಾಲೆಗಳಲ್ಲಿ ಶಿಕ್ಷಕರಾಗಿ ಸೇರ್ಕೊಂಡಿದ್ದಾರೆ, ಕಾಲೇಜ್ಗಳಲ್ಲಿ ಇದ್ದಾರೆ, ಅವ್ರದೇ ಆದಂತಹ ಒಂದು ವ್ಯವಸ್ಥಿತವಾದ ಒಂದು ಸ್ಟುಡಿಯೋಸ್ನ ಅವರು ಪ್ರಾರಂಭ ಮಾಡಿದ್ದಾರೆ. ಜನರಿಗೆ ಈ ಒಂದು ಶಿಕ್ಷಣ ತಲುಪಬೇಕು. ಅದು ಅಂತಾರಾಷ್ಟ್ರೀಯ ಯೋಗ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಅದು ಪ್ರಾಮುಖ್ಯತೆ ಹೊಂದಿದಿಂದ ಜನಗಳಿಗೆ ಇದೊಂದು ಪರಿಚಯ ಆಯಿತು.
ಕರೆಕ್ಟ್.
ಸೊ ಹಾಗಾಗಿ ಬಹಳಷ್ಟು ಜನಗಳು ಈ ಯೋಗಾಭ್ಯಾಸಕ್ಕೆ ಮುಂದೆ ಬಂದಿದ್ದಾರೆ. ಹಾಗೆ ನಮ್ಮ ಆರ್ಟ್ ಆಫ್ ಲಿವಿಂಗಲ್ಲಿ ನಾನೊಂದು ಹ್ಯಾಪಿನೆಸ್ ಕೋರ್ಸ್ ಟೀಚರ್ಸ್ ಅಂತ ಆದೆ ನಾನು. ಅದೇ ಯೋಗ ನನ್ನ ಗುರಿ ಇದ್ದೇ ಇತ್ತು ಯಾವಾಗಲೂ. ಈ ಯೋಗ ಜ್ಞಾನನ ಎಲ್ಲರೂ ಹತ್ರನೂ ಹಂಚ್ಕೋಬೇಕು, ಎಲ್ಲರೂ ಇದು ಅಭ್ಯಾಸ ಮಾಡಬೇಕು. ಯಾಕಂದರೆ ನನ್ನಲ್ಲಿ ಬಹಳಷ್ಟು ಬದಲಾವಣೆಗಳಾಗಿತ್ತು, ಭಾಳಷ್ಟು ಪಾಸಿಟಿವಿಟಿ ಇತ್ತು ಮತ್ತು ಬಹಳಷ್ಟು ನನಗೆ ಪ್ರಯೋಜನಗಳು ಆಗಿತ್ತು.
ಹ್ಞೂ ಹ್ಞೂ
ನಂತರ ನಮ್ಮ ಸಂಸ್ಥೆ ಜೊತೆ ನಾನು ಫುಲ್ ಟೈಮ್ ಫ್ಯಾಕಲ್ಟಿ ಆಗಿರೋದ್ರಿಂದ ಈ ಒಂದು ಯೋಗನ ನಾನು ಭಾರತದಾದ್ಯಂತ ನಾನು ಈ ಬಹಳಷ್ಟು ಕೋರ್ಸಸ್ ತೊಗೊಂಡಿದ್ದೀನಿ. ಹೊರಗಡೆ ಸತ ನಾನು ಹೋಗಿದ್ದೀನಿ, ಆಫ್ರಿಕಾಗೂ ಸತ ಹೋಗಿ ನಾನು ಈ ಒಂದು ಜ್ಞಾನ ನಾನು ಅಲ್ಲೂ ಸತ ನಾನು ಹಂಚಿದ್ದೀನಿ, ಹಂಚಿ ಮತ್ತೆ ಬಂದಿದ್ದೀನಿ.
ಓಕೆ. ಹ್ಞೂ ಹ್ಞೂ
ಮತ್ತು ಪ್ರಮುಖವಾಗಿ ನಮ್ಮ ಭಾರತ ಸರ್ಕಾರದ ಪಿ ಎಮ್ ಕೆ ವೈದು ಪ್ರೋಗ್ರಾಮ್ಸ್ ನಡೆಯುತ್ತೆ. ಅದರಲ್ಲಿ ನಮ್ಮ Shri Shri Ravishankar rural development programmes ಅಂತ ಇದೆ, S S R D P programmes. ಇಲ್ಲಿ ನಾವು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡ್ತೀವಿ ಎಲ್ಲರೂ.
ಹ್ಞೂ
ಆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೆಳಗಡೆ ನಂದು ಭಾರತದ ಎಕ್ಸಾಮ್ಸ್ನ ನಾನು ಕಂಪ್ಲೀಟ್ ಮಾಡಿಕೊಂಡು ಆರ್ ಪಿ ಎಲ್ ಕೋರ್ಸಸ್ನ ನಾನು ರೆಗ್ಯುಲರಾಗಿ ತಗೊಳ್ತೀನಿ. ಜನರು ಬಂದು, ಅಂದರೆ ಯಾರೇ ಆಗಿರ್ಬೋದು, ಯಂಗ್ಸ್ಟರ್ಸು ಬಂದು ಇದು ಕೋರ್ಸ್ನ ಮಾಡ್ಕೊಳ್ತಾರೆ. ಮಾಡಿಕೊಂಡು ಅವರು ಟ್ರೈನಿಂಗ್ ಆದಮೇಲೆ ನಾವು ಸರ್ಟಿಫಿಕೇಟ್ ಕೊಡ್ತೀವಿ ಗೌರ್ಮೆಂಟ್ ಕಡೆಯಿಂದ ಮತ್ತು ನಮ್ಮ ಸಂಸ್ಥೆ ಸಹಯೋಗದಿಂದ ಕೊಟ್ಟಾಗ ಅವರು ಅವ್ರದ್ದೇ ಆದಂಥ ಒಂದು ಸ್ಟುಡಿಯೋ ಓಪನ್ ಮಾಡ್ಬೋದು.
ಸ್ಕೂ
ಮತ್ತು ಅವ್ರನ್ನ ಆಯುಷ್ ಡಿಪಾರ್ಟ್ಮೆಂಟ್ ಅವರು ಅವ್ರನ್ನ ಶಿಕ್ಷಕರಾಗಿ ನೇಮಕ ಮಾಡ್ಕೊಳ್ತಾರೆ. ಹಾಗಾಗಿ ಅವ್ರಿಗೊಂದು ಸ್ಕಿಲ್ ಡೆವಲಪ್ ಆಗಿರೋದ್ರಿಂದ ಅವರು ಅದನ್ನು ಅವರ ಜೀವನಕ್ಕೆ ಅದನ್ನು ಅವರು ಉಪಯೋಗಿಸ್ಬೋದು. ಬಹಳಷ್ಟು ಜನಗಳಿಗೆ ಕೆಲಸಗಳು ಸಿಕ್ಕಿದೆ ಇದರಿಂದ.
ಯೋಗ ಅಂತಂದ ಕೂಡಲೇ ನಾವು ಕಾಣೋದೇನು ಅಂತಂದರೆ ಒಂದು ಆಸನದಲ್ಲಿ ಕುಳಿತಿರುವಂಥ ಒಂದು ವ್ಯಕ್ತಿಯನ್ನು ಚಿತ್ರಿಸ್ಕೊಂಡ್ಬಿಡ್ತೀವಿ. ಯೋಗ ಅನ್ನೋದು ಏನು ಮುಖ್ಯವಾಗಿ?
ಆ್ಯಕ್ಚುಲಿ ಯೋಗ ಅನ್ನೋದು ಒಂದು ಪದ ಯುಜ್ ಅನ್ನೋ ಒಂದು ಶಬ್ದದಿಂದ ಬಂದಿದೆ. ಅದು ಸಂಸ್ಕೃತದ ಅನ್ನೋದು ಪದ, ಅಂದರೆ ಜೋಡಣೆ. ಮನಸ್ಸು, ಶರೀರ ಮತ್ತು ಆತ್ಮ, ಇದು ಮೂರು ಒಂದಾದಾಗ ಮಾತ್ರ ಅದು ಯೋಗ ಆಗುತ್ತೆ. ಭಾಳಷ್ಟು ಜನ ಅಂದ್ಕೊಳ್ತಾರೆ ಯೋಗ ಅಂದರೆ ಬರೀ ಆಸನಗಳು ಅಂತ. ಆದರೆ ಬರೀ ಅದು ಆಸನಗಳಲ್ಲ. ನಾವು ಆ ಯೋಗನ ನಾವು ಅಷ್ಟಾಂಗದಲ್ಲಿ ನಾವು ನೋಡಿದಾಗ ಅದು ಎಂಟು ಅಂಗಗಳಿದೆ ಯೋಗಕ್ಕೆ. ಈ ಅಷ್ಟಾಂಗಗಳಂತ ನಾವು ತಗೊಂಡಾಗ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ, ಇದು ಎಂಟು ಅಂಗಗಳನ್ನ ನಾವು ಅಳವಡಿಸ್ಕೊಂಡಾಗ ಅದು ಪೂರ್ಣತೆಯಿಂದ ಯೋಗ ಅನಿಸುತ್ತೆ.
ಪ್ರೋತ್ಸಾಹ. ಹ್ಮ್.
ನಾವು ಎಷ್ಟೋ ಜನಗಳು ಬರೀ ಆಸನಗಳು ಮಾಡ್ತಾರೆ ಅಥವಾ ಆಸನದೊಳಗೆ ಪ್ರಾಣಾಯಾಮಗಳು ಮಾಡೋದಿಲ್ಲ, ಮತ್ತು ಧ್ಯಾನ ಅಂತೂ ಇರೋದೇ ಇಲ್ಲ.
ಹೌದು, ಹೌದು. ಹ್ಮ್. ಹ್ಮ್.
ಸೊ ಇದು ಅಷ್ಟು ಅಳವಡಿಸ್ಕೊಂಡಾಗ ಅದು ಯೋಗ ಅನ್ನಿಸ್ಕೊಳ್ಳುತ್ತೆ.
ಏನೊಂದು ತಮಾಷೆ ಮಾತು ಕೇಳೋದೇನು ಅಂದರೆ, ಯೋಗಾಸನ ಮಾಡ್ತೀರಾ ಅಂತಂದ ಕೂಡಲೇ ಹೌದು ಶವಾಸನ ಮಾಡ್ತೀನಿ ಅಂತ ಹೇಳೋದನ್ನು ಕೇಳ್ತೀವಿ. ಆದರೆ ಶವಾಸನ ಕೂಡ ಬಹಳ ಪ್ರಾಮುಖ್ಯ ಆಗತ್ತೆ.
ಭಾಳ ಮುಖ್ಯವಾದದ್ದು ಶವಾಸನ ಕೂಡ. ಯಾಕಂದರೆ ನಾವು ಯೋಗಾಭ್ಯಾಸ ಮಾಡೋಕ್ಕೆ ಮುಂಚೆ ಸ್ವಲ್ಪ ಸಡಿಲ ಆಸನಗಳು ಮಾಡ್ತೀವಿ, ನಂತರ ಸ್ವಲ್ಪ ಡೈನಮಿಕ್ ಸೂರ್ಯ ನಮಸ್ಕಾರಗಳು ಅದನ್ನು ಮಾಡ್ತೀವಿ, ಹಾಂ ಇಂಟೆನ್ಸಿಟಿ ಮಾಡೋದಕ್ಕೆ.
ಹ್ಮ್. ಇಂಟೆನ್ಸಿಟಿ ಇರುವಂಥ.
ಮತ್ತು ಆಸನಗಳಲ್ಲಿ ವಯೋಮಿತಿ ನೋಡಿಕೊಂಡು, ನಮ್ಮ ಶರೀರದ ಅನುಗುಣ ಮೆಡಿಕಲ್ಸ್ ಕಂಡೀಷನ್ಸ್ ನೋಡಿಕೊಂಡು ನಾವೇನು ಮಾಡ್ತೀವಿ, ನಿಂತಿರುವಂಥ ಆಸನಗಳು, ಕೂತ್ಕೊಂಡು ಮಾಡುವಂಥ ಆಸನಗಳು, ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು, ಬೆನ್ನಿನ ಮೇಲೆ ಮಲ್ಕೊಂಡು ಮಾಡುವಂಥ ಆಸನಗಳು, ಇದೆಲ್ಲ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಎಲ್ಲ ಆದಮೇಲೆ ಸ್ವಲ್ಪ ಕೂಲಿಂಗ್ ಪ್ರಾಣಾಯಾಮಗಳು ಅಂತ ನಾವು ಮಾಡಬೇಕಾಗತ್ತೆ.
ಹ್ಮ್, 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 ಹ್ಮ್.
ಪ್ರಾಣಾಯಾಮಗಳ ಸತ ನಾವು ಕೂಲಿಂಗ್ ಪ್ರಾಣಾಯಾಮ, ನಾವು ಯೋಗ ನಿದ್ರೆ ಮಾಡ್ತೀವಿ, ಕೂಲಿಂಗ್ ಪ್ರಾಣಾಯಾಮಗಳು ಮಾಡ್ತೀವಿ, ಇದೆಲ್ಲ ಬಹಳ ಮುಖ್ಯ. ಸೊ ಶವಾಸನ ಮಾಡಿಕೊಂಡು ನಾವು ಈ ಕೂಲಿಂಗ್ ಪ್ರಾಣಾಯಾಮ, ಇದು ಯೋಗ ನಿದ್ರೆ ಮಾಡಿ ಸಂಪೂರ್ಣವಾಗಿ ಶರೀರನ ನಾವು ರಿಲ್ಯಾಕ್ಸ್ ಮಾಡಬೇಕು. ಆ ಒಂದು ಬಿಸಿ ತಟ್ಟಿರತ್ತೆ, you have been very dynamic, ಅದೇ ಥರ ಕೂಲಿಂಗ್ ಮಾಡಿ ನಂತರ ಒಂದು ಧ್ಯಾನದಲ್ಲಿ ಮುಗಿಸ್ಕೊಂಡಾಗ ಪರಿಪೂರ್ಣತೆಯನ್ನು ಹೊಂದತ್ತೆ. ಈ ಅಷ್ಟಾಂಗಗಳು ನಮಗೆ ಅದರಲ್ಲಿ ನಮಗೆ ಕಾಣುತ್ತೆ ಕಾಣುತ್ತೆ ಮತ್ತು ನಮಗೆ ಅನುಭವಕ್ಕೆ ಬರುತ್ತೆ ನಾವು ರೆಗ್ಯುಲರ್ ಆಗಿ ಇದನ್ನು ಮಾಡೋದ್ರಿಂದ.
ನಿಜ, ನಿಜ. ಯಾವ ರೀತಿ ನಮ್ಮ ದೇಹದ ಮೇಲೆ ಏನೇನೆಲ್ಲ ಬದಲಾವಣೆ ತರುತ್ತೆ, ಮನಸ್ಸಿನಲ್ಲಿ ಏನೇನು ಬದಲಾವಣೆ ತರುತ್ತೆ ಅಂತ ಗೊತ್ತಾಗೋದು ಯೋಗ ಮಾಡಿದವ್ರಿಗಷ್ಟೇ ಅನುಭವಕ್ಕೆ ಬರುವಂಥದ್ದಲ್ಲ.
ಹೌದು, ಇದು ಅನುಭವ. ನಾವೆಷ್ಟೇ ಹೇಳ್ಬೋದು ಯೋಗ ಮಾಡಿದ್ರೆ ಇದು ಸಿಗತ್ತೆ, ಅದು ಸಿಗತ್ತೆ, ಅಥವಾ ಅದರ ಲಾಭಗಳು ಹೇಳ್ಬೋದು. ಯೋಗದ ಬಗ್ಗೆ ನಾವೆಷ್ಟೇ ಮಾತಿನಲ್ಲಿ ಹೇಳ್ಬೋದು, ಆದರೆ ಹೇಗೆ ನಾವು ಜಾಮೂನ್ ತಿಂದಾಗ ಅದನ್ನು ಸ್ವಾದಿಸ್ತೀವೋ ಹಾಗೆ ಯೋಗಾಭ್ಯಾಸ ಮಾಡಿದಾಗಲೇ ಅದರ ಅನುಭವ ನಮಗೆ ಖಂಡಿತ ಸಿಗತ್ತೆ.
<laughs> ಇನ್ನು ಯೋಗಾಭ್ಯಾಸ ಮಹಿಳೆಯರಿಗೆ ಹೇಗೆ ಅನುಕೂಲಕಾರಿಯಾಗತ್ತೆ ಅಂತ ಅಂದ್ಕೊಂಡಾಗ ಮಹಿಳೆಯರಲ್ಲಿ ಬೇರೆ ಬೇರೆ ಹಂತಗಳನ್ನು ನಾವು ನೋಡ್ತೀವಿ. ಒಂದು ಕೌಮಾರ್ಯ, ಟೀನೇಜ್ ಇರಬಹುದು, ಅಂದರೆ she is just entering into puberty ಆ ಕಂಡೀಷನಲ್ಲಿ. ಇದಾದ ಮೇಲೆ ಯೌವನಾವಸ್ಥೆ, ಇದಾದ ಮೇಲೆ ಒಂದು ಮೆನೋಪಾಸ್ ಸ್ಟೇಜು. ಆ ವಯಸ್ಸಿಗೆ ತಕ್ಕ ಹಾಗೆ ಮಹಿಳೆಯರಲ್ಲಿ ದೇಹದಲ್ಲೂ ಬದಲಾವಣೆ ಆಗತ್ತೆ, ಆ ಫ್ಲೆಕ್ಸಿಬಿಲಿಟಿ ಕಂಡೀಷನ್ಸು ಬದಲಾಗ್ತಾ ಹೋಗುತ್ತೆ, ಮನೋಸ್ಥಿಮಿತ ಕೂಡ ಬದಲಾಗ್ತಾ ಹೋಗುತ್ತೆ. ಹಾಗಿದ್ದಾಗ ಮಹಿಳೆಯರಿಗೆ ಯಾವ ಹಂತದಲ್ಲಿ ಯಾವ ರೀತಿಯ ಯೋಗಾಭ್ಯಾಸ ಪೂರಕ ಆಗತ್ತೆ ಅಂತ ಹೇಳ್ತೀರಾ?
ನೋಡಿ, ಕೌಮಾರ್ಯ ಅವಸ್ಥೆ ತಗೊಂಡಾಗ ಶರೀರ ಹಾಗೂ ಮನಸ್ಸು ಬೆಳವಣಿಗೆ ಆಗ್ತಾ ಇದೆ. ಆ ಹಂತದಲ್ಲಿ ದೇಹದ ಬೆಳವಣಿಗೆ ಆಗ್ತಾ ಇದೆ, ಅವ್ರಿಗೆ ಎಲ್ಲನೂ ಆಗ್ತಾ ಇರತ್ತೆ.
ಹ್ಮ್ ಹ್ಮ್
ಪ್ರಕೃತಿ ನಿಯಮ ಪ್ರಕಾರ ಅವರು ಋತುಮತಿ ಆಗ್ತಾರೆ. ಅದೇ ಶರೀರಕ್ಕೆ ದೃಢತೆ ಬೇಕು, ಮಾನಸಿಕವಾಗಿ ಅವ್ರಿಗೆ ಸ್ವಲ್ಪ ದೃಢತೆ ಬೇಕು ಅವ್ರಿಗೆ. ಸೊ ಯೋಗ ಸಾಧನೆಯಿಂದ, ಆಸನಗಳಿಂದ ಮತ್ತು ಧ್ಯಾನದಿಂದ ಅವ್ರಿಗೆ ಅದನ್ನು ಕಂಡ್ಕೊಳ್ತಾರೆ.
ಹ್ಮ್
ಮೂರು ದಿವಸ ಋತುಸ್ರಾವ ಆಗತ್ತೆ, ಆಸನಗಳು ಮಾಡಬೇಡಿ ಅಂತ ಹೇಳ್ತೀವಿ ನಾವು. ಅದೇ ಸಂಪೂರ್ಣವಾಗಿ ಯಾವಾಗ ಯೋಗನ ಅವರಲ್ಲಿ ಅಳವಡಿಸ್ಕೊಂಡು ಅವ್ರು ಮಾಡ್ತಾ ಹೋಗ್ತಾರಲ್ಲ, ಬಹಳಷ್ಟು ಬದಲಾವಣೆಗಳು ಕಾಣುತ್ತೆ. ಯಾಕಂದರೆ ಶರೀರದಲ್ಲಿ ಬಹಳಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ, ಮಾನಸಿಕವಾಗಿ ಬಹಳಷ್ಟು ಬದಲಾವಣೆ, ಇದೆಲ್ಲ ಹೊಸದು ಅವ್ರಿಗೆ, ಹಾರ್ಮೋನ್ಸ್ ಎಲ್ಲ ಚೇಂಜ್ ಆಗ್ತಾ ಇರತ್ತೆ ಅವ್ರಿಗೆ.
ಹ್ಮ್ ಹಾರ್ಮೋನ್ ಹ್ಮ್ ಹ್ಮ್
ಈ ಒಂದು ಯೋಗಾಭ್ಯಾಸ ಅವರು ಪ್ರಾರಂಭ ಮಾಡಿದರೆ ನಾವು ಈ ಒಂದು ಕಾಲದಲ್ಲಿ ಈ ಋತುಮತಿ ಆದಾಗ ಆಗುವಂಥ ಬದಲಾವಣೆಗಳಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಕಿಬ್ಬೊಟ್ಟೆ ನೋವಾಗಿರ್ಬೋದು, ಕ್ರಾಂಪ್ಸ್ ಆಗಿರ್ಬೋದು, ಇದೆಲ್ಲನೂ ತಡೆಗಟ್ಟಬೋದು. ಹಾಗೆ ಅವ್ರಿಗೆ ವಿಶ್ರಾಂತಿ ಸಿಗತ್ತೆ, ಅವ್ರಿಗೆ ಅರ್ಥ ಆಗತ್ತೆ ಯಾವದು ಮಾಡಬೇಕು ಯಾವದು ಮಾಡಬಾರ್ದು. ಅದು ಅದೇ ಕೆಲವಷ್ಟು ಆಸನಗಳು ಮಾತ್ರ ನಾವು ಹೇಳ್ತೀವಿ, ಬದ್ಧ ಕೋಣಾಸನ ಆಗಿರ್ಬೋದು, ಪಶ್ಚಿಮೋತ್ತಾಸನ ಆಗಿರ್ಬೋದು, ಉಪವಿಷ್ಟ ಕೋಣಾಸನ ಆಗಿರ್ಬೋದು, ಇವೆಲ್ಲ ಅವ್ರಿಗೆ ಚೆನ್ನಾಗಿ ಅನಿಸತ್ತೆ.
ಹ್ಮ್
ಮಾಡ್ತಾ ಇರೋರಿಗೆ ತೊಂದರೆ ಇಲ್ಲ, ಮಾಡ್ತಾ ಹೋಗ್ಬೋದು ಅವ್ರಿಗೆ. ಬಟ್ ಋತುಸ್ರಾವದ್ದು ನಿಜವಾಗ್ಲೂ ಅದೇ it's everything is taken care. ಇಲ್ಲಾಂದರೆ ಹೊಟ್ಟೆ ನೋವು ಅದು ಇದು ಏನೇನೋ ಆಗುತ್ತೆ. ಈಗ ಈಗಿನ ಕಾಲದಲ್ಲಂತೂ ಈ ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಎಸ್ ಸಮಸ್ಯೆಗಳು ಹೆಚ್ಚಾಗಿದೆ ಮಕ್ಕಳಲ್ಲಿ.
ಹೌದು.
ಸೊ ಈಗಿಂದ ಒಂದು ಆ ಮಕ್ಕಳಿಂದನೇ ಇದು ಪ್ರಾರಂಭ ಮಾಡಿ ಅವರ ಸತತವಾಗಿ ಅಭ್ಯಾಸ ಮಾಡ್ಕೊಂಡು ಹೋಗ್ತಾ ಇದ್ದರೆ ಇದೆಲ್ಲ ತಡೆಗಟ್ಟಬೋದು ಖಂಡಿತವಾಗಿ.
ಹ್ಮ್ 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 ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಯೋಗಾಭ್ಯಾಸ ಪೂರಕ ಆಗತ್ತೆ ಅಂತ ಹೇಳಿದ್ರಿ.
ಖಂಡಿತ ಖಂಡಿತ
ಅಂದರೆ ಇದು ಒಂದು ನಿಯಮದ ರೀತಿ ನಡ್ಕೊಂಡು ಹೋಗಬೇಕು.
ಹೌದು. ಯಾಕಂದರೆ ಇದು ಅಭ್ಯಾಸ, ಯೋಗಾಭ್ಯಾಸ ನಾವು ಯಾವುದೇ ಒಂದು ಟಿ ವಿನಲ್ಲಿ ನೋಡಿಕೊಂಡು ಅಥವಾ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ನಮಗೇನು ಬೇಕೋ ಅದು ನಾವು ಮಾಡೋದು ಸೂಕ್ತ ಅಲ್ಲ. ಟ್ರೈನರ್ ಹತ್ರ ನಾವು ಎನ್ರೋಲ್ ಮಾಡಿಕೊಂಡಾಗ ಪ್ರತಿಯೊಂದು ವ್ಯಕ್ತಿಗೆ ಬೇರೆ ಬೇರೆ ರೀತಿಯ ಅವರ ಶರೀರದ ಅನುಗುಣ ಏನಾನ ಪ್ರಾಬ್ಲಮ್ಸ್ ಇದ್ದರೂ ಇರ್ಬೋದು, ಇಲ್ಲದೇನೂ ಇರ್ಬೋದು.
ಹ್ಮ್
ಸೊ ಒಬ್ಬ ಟ್ರೈನರ್ಗೆ ಹತ್ರ ಹೋಗಿ ನೀವು ಕೋರ್ಸ್ ಮಾಡಿದಾಗ ಅವರು ನಿಮ್ಗೆ ಕರೆಕ್ಟಾಗಿ ಒಂದು ಗೈಡ್ ಮಾಡ್ತಾರೆ, yoga ಹೇಗೆ ಮಾಡಬೇಕು, ಪ್ರಾಣಾಯಾಮ ಹೇಗೆ ಮಾಡಬೇಕು.
ಹ್ಮ್
ಯಾಕಂದರೆ ನಿಯಮಿತವಾದ ಒಂದು ಉಸಿರಾಟದ ಒಂದು ಪ್ರಕ್ರಿಯೆಗಳಿರುತ್ತೆ, ಅದನ್ನು ನೀವು ಅಭ್ಯಾಸ ಮಾಡಬೇಕಾದ್ರೆ ಒಂದು ಟ್ರೈನರ್ ಹತ್ರ ನೀವು ಮಾಡಿದ್ರೆ ಬಹಳ ಉತ್ತಮ. ಆವಾಗ ನೀವು ಮಾಡುವಂಥ ಅಭ್ಯಾಸದಲ್ಲಿ ಪರಿಣಾಮ ಚೆನ್ನಾಗಿರತ್ತೆ. ಕೆಲವಷ್ಟು ಆಸನಗಳು ನಾವು ಬೆನ್ನಿನ ಮೇಲೆ ಮಲ್ಕೊಂಡು ಮಾಡೋಂಥ ಆಸನಗಳು ಮತ್ತೆ ನಾವು ಹೊಟ್ಟೆ ಮೇಲೆ ಮಲ್ಕೊಂಡು ಮಾಡಬೇಕಾಗತ್ತೆ. ಕಾಂಟ್ರಾ ಆಸನಗಳಿದೆ, ಎಡಗಡೆ ಮಾಡಿದ್ಮೇಲೆ ಮತ್ತೆ ಬಲಗಡೆಗೂ ಮಾಡಬೇಕಾಗತ್ತೆ.
ಹ್ಮ್
ಇದೆಲ್ಲ ಕೆಲವಷ್ಟು ನಿಯಮಗಳಿದೆ ನಾವು ಆಸನಗಳು ಕಲಿತಾಗ, ಪ್ರಾಣಾಯಾಮಗಳು ಮಾಡಿದಾಗ.
ಹ್ಮ್
ಅದು ಟ್ರೈನರ್ ಹತ್ರ ಹೋದಾಗ ನಿಮಗೆ ಸಂಪೂರ್ಣವಾಗಿ ಇದ್ರ ವಿಚಾರ ತಿಳಿಯುತ್ತೆ.
ಯೌವನಾವಸ್ಥೆಗೆ ಬಂದಾಗ ಕೂಡ ಈಗ ಒಂದು ವೈವಾಹಿಕ ಜೀವನಕ್ಕೆ ಹೆಜ್ಜೆ ಇಡುವಂಥ ಸಮಯದಲ್ಲಿರಬಹುದು, ಒಂದು ತಾಯಿ ಆಗುವಂಥ ಸಂದರ್ಭದಲ್ಲಿರಬಹುದು, ಇದಕ್ಕೆ ತಕ್ಕ ಹಾಗೆ, ಯಾಕೆಂದರೆ ಆ ಹಂತದಲ್ಲಿ ಅವಳ ಹಾರ್ಮೋನ್ ರಿಯಾಕ್ಷನ್ಸ್ ಬೇರೆಯೇ ಇರುತ್ತೆ ಒಬ್ಬ ಮಹಿಳೆಯಲ್ಲಿ. ಆ ಹಂತದಲ್ಲಿ ಏನೆಲ್ಲ ಮಾಡಬಹುದು ಅಂತ.
ಹೌದು, ಈ ಹಂತದಲ್ಲಿ ಏನಾಗತ್ತೆ ಅಂದರೆ ಮಹಿಳೆಯರ ಜೀವನದಲ್ಲಿ ಬಹಳ ಮಹತ್ವವಾದ ಒಂದು ಬದಲಾವಣೆ ಆಗ್ತಾ ಇರತ್ತೆ. ಅವ್ರಿಗೆ ವಿದ್ಯಾಭ್ಯಾಸ ಪೂರ್ಣಗೊಂಡಿರ್ತಾರೆ, ನಂತರ ಅವರು ಕೆಲಸಕ್ಕೆ ಸೇರ್ಕೋಬೇಕಾಗತ್ತೆ, ಮದುವೆ ಆಗ್ತಾರೆ, ಗೃಹಿಣಿ ಆಗ್ತಾರೆ, ಗರ್ಭಧಾರಣೆ ಆಗತ್ತೆ ಅವರಿಗೆ.
ನೋಡಿ, ಕೌಟುಂಬ ನಿರ್ವಹಣೆ ಮಾಡಬೇಕಾಗತ್ತೆ, ಆಚೆ ಕಡೆ ಕೆಲ್ಸಕ್ಕೆ ಹೋಗಬೇಕಾಗತ್ತೆ, ಬಹಳಷ್ಟು ರೋಲ್ ಪ್ಲೇ ಮಾಡ್ತಾ ಇರ್ತೆ.
ತಾಯಿಯಾಗಿ ಜವಾಬ್ದಾರಿ,
ಹೌದು, ಜವಾಬ್ದಾರಿಗಳು ಹೆಚ್ಚು ಜವಾಬ್ದಾರಿಗಳಿರುತ್ತೆ. ಸೊ ಈ ಎಲ್ಲನೂ ಒಂದು ಸಮತೋಲನೆಗೆ ಯೋಗಾಭ್ಯಾಸ ಖಂಡಿತ ಅವ್ರಿಗೆ ಸಹಾಯ ಭಾಳ ಬೇಕಾಗಿದೆ, ಅವ್ರಿಗೆ ಬೇಕಾಗತ್ತೆ.
ಯಾಕಂದರೆ ಮೆಂಟಲ್ ಬ್ಯಾಲೆನ್ಸ್ ತುಂಬ ಮುಖ್ಯ ಈ ಹಂತದಲ್ಲಿ.
ಶಾರೀರಿಕದು ಒಂದು ಲೆವೆಲ್ ಆದರೆ ಅಂತರ್ಮುಖಿಯಾಗಿ ಅವ್ರು ಹೋಗಬೇಕಾಗತ್ತೆ. ಸೊ ಅಂತರ್ಮುಖಿಯಾಗಿ ಹೋಗಬೇಕಾದ್ರೆ ಈ ಯೋಗಾಭ್ಯಾಸ ಭಾಳ ಮುಖ್ಯ ಆಗತ್ತೆ ಅವ್ರಿಗೆ. ಸೊ ಹಾಗಾಗಿ ಒಂದು ಸುಲಭ ಸಾಧನೆ ಅವ್ರಿಗೆ. ಆದರೆ ಅವರು ಟೈಮ್ ಮಾಡ್ಕೋಬೇಕಾಗತ್ತೆ. ಹೆಣ್ಮಕ್ಳು ಟೈಮ್ ಮಾಡಿಕೊಂಡು ಸುಲಭವಾದ ಒಂದು ಸ್ಮಾಲ್ ಡೈಲಿ ಒಂದು ರೊಟೀನ್ ಇಟ್ಕೊಂಡ್ಬಿಟ್ರೆ ಅವರು ಒಂದಿಷ್ಟು ಒಂದು ಅರ್ಧ ಗಂಟೆ ಅಥವಾ ಒಂದು ನಲ್ವತ್ತು ನಿಮಿಷ ಯೋಗಾಭ್ಯಾಸಕ್ಕೆ ಒಂದು ಸಮಯ ಇಟ್ಕೊಂಡು ಮಾಡಿದಾಗ ಖಂಡಿತ ಅವರಲ್ಲಿ ಬಹಳಷ್ಟು ಬದಲಾವಣೆಗೆ ಸಿಗತ್ತೆ. ಮಾನಸಿಕವಾಗಿ ದೃಢತೆ ಹೊಂದುತ್ತಾರೆ, ಶಾರೀರಿಕವಾಗಿ ಸತ ಅವ್ರಿಗೆ ಮುಂದುವರ್ಸೋಕ್ಕೆ ಹೆಲ್ಪ್ ಆಗತ್ತೆ, ಮತ್ತು ಸಡಿಲತೆಯೂ ಇರುತ್ತೆ. ಸೊ ಇದು ಬದಲಾವಣೆ
ಯಾಕಂದರೆ ಈ ಟೈಮಲ್ಲಿ ಪೇಷನ್ಸ್ ಅನ್ನೋದು ಭಾಳ ಬೇಕಾಗತ್ತೆ, ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ.
ಭಾಳ ಬೇಕಾ. ಸೊ ಅದಕ್ಕೆ ಧ್ಯಾನ ಭಾಳ ಮುಖ್ಯ ಆಗತ್ತೆ. ಯೋಗಾಭ್ಯಾಸದೊಂದಿಗೆ ಧ್ಯಾನನೂ ಭಾಳ ಮುಖ್ಯ ಆಗತ್ತೆ. ಇದೆರಡೂ ಮಾಡ್ತಾ ಹೋದಾಗ ಖಂಡಿತ ಅವ್ರಿಗೆ ಅದರದ್ದು ಪರಿಣಾಮವನ್ನು ಖಂಡಿತ ನಿಮಗೆ ಕಾಣಿಸುತ್ತೆ. ಅವರು ಸಂತೋಷವಾಗಿರ್ತಾರೆ, ಮತ್ತು ಸುತ್ತಮುತ್ತ ಇರೋರು ಎಲ್ಲರನ್ನೂ ಅವ್ರು ಸಂತೋಷವಾಗಿದ್ದಾಗ ಅವ್ರು ಮಾಡುವಂಥ ಎಲ್ಲ ಕೆಲಸದಲ್ಲವೇ ಆನಂದ ಖಂಡಿತ ಕಾಣುತ್ತೆ.
ಈಗ ನೀವೇ ಹೇಳ್ತಾ ಇದ್ರಿ, ನೀವು ಸೇರಿದಾಗ ಆಗಿನ ಕಾಲದಲ್ಲಿ ಯೋಗಕ್ಕೆ ಅಷ್ಟೊಂದು ಸ್ಕೋಪ್ ಇರಲಿಲ್ಲ ಅಂತ. ಇವಾಗ ಯೋಗ ಅನ್ನೋದಕ್ಕೆ ಸ್ಕೋಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗೋದಕ್ಕೆ ಆ ಒಂದು ಮನೆಯವರೆಲ್ಲ ಒಟ್ಟಾಗಿ ನಿಲ್ಲೋದನ್ನು ನಾವು ನೋಡ್ತೀವಿ. ಆದರೂ ಸಹಿತ ಇವತ್ತಿನ ದಿನದಲ್ಲಿ ಮನಸ್ಸಿನ ಸ್ಥಿಮಿತ ಕಳ್ಕೊಳ್ಳೋದು ಹೆಚ್ಚಾಗಿರುವಾಗ ಬಹುಶಃ ಯೋಗ ಅಲ್ಲಿ ಸಹಾಯಕ್ಕೆ ನಿಲ್ಲುತ್ತೆ ಅಂತ.
ಖಂಡಿತ. ಹಾಗೆ ಒತ್ತಡ ಹೆಚ್ಚಾಗಿದೆ ಇವಾಗಿನ ಒಂದು ಪರಿಸ್ಥಿತಿ ಆಗಿದೆ.
ನಿಜ.
ಯಾಕಂದರೆ ಎಕ್ಸ್ಪೆಕ್ಟೇಷನ್ನು ಹೆಚ್ಚಾಗಿದೆ, ಕೆಲಸದ ಒತ್ತಡ ಹೆಚ್ಚಾಗಿದೆ, ಮನಸ್ಸಿನ ಮನೆಯಲ್ಲಿ ಇವಾಗ ಎಲ್ಲರೂ ನ್ಯೂಕ್ಲಿಯರ್ ಫ್ಯಾಮಿಲೀಸ್ ಅಲ್ವಾ.
ಎಕ್ಸ್ಪೆಕ್ಟೇಷನ್ಸ್,
ಮುಂಚೆ ಆದರೆ ನಾವು ಎಲ್ಲರೂ ಒಟ್ಟು ಕುಟುಂಬ ಇರ್ತಾಯಿತ್ತು, ಇವಾಗ ಒಟ್ಟು ಕುಟುಂಬ ಕುಟುಂಬಗಳು ಬಹಳ ಕಡಿಮೆ ಆಗೋಗ್ಬಿಟ್ಟಿದೆ.
ಕಂಟ್ರೋಲ್ ಆಫ್ ಆಂಬಿಷನ್ಸ್ ಇರ್ಬೋದಾ?
ಸೊ ಹಾಂ ಆಮೇಲೆ ನಮಗೆ ಆಸೆಗಳು ಹೆಚ್ಚಾಗಿದೆ. ಮಕ್ಕಳು ಅಷ್ಟೇ, ಮಕ್ಕಳನ್ನೇನೋ ಬೆಳೆಸಬೇಕು, ಮಕ್ಕಳು ನೋಡ್ಕೋಬೇಕು, ಹಾಗೆ ಕೆಲ್ಸಕ್ಕೆ ಹೋಗಬೇಕು. ನೋಡಿ, ಈ ಒತ್ತಡದಿಂದ ಅವರು ತೂಗಿಸ್ಬೇಕಾಗತ್ತೆ. ಹಾಗಾಗಿ ಯೋಗ ಜೊತೆಗೆ ಧ್ಯಾನ ಇದೆರಡೂ ಇದ್ದಾಗ ಖಂಡಿತ ತೂಗಿಸೋದು ಸುಲಭ ಆಗತ್ತೆ ಒಂದು ಹೆಣ್ಣಿಗೆ ಅಂತ ನನ್ನ ಒಂದು ಅನುಭವ.
ಚಂದ್ರಿಕಾ ಚಂದ್ರಿಕಾ ಅವರೇ, ನಂಗೇನು ಅನ್ಸುತ್ತೆ ಗೊತ್ತಾ, ನೀವು ಹೇಳಿದ ಈ ಹಂತಗಳೆಲ್ಲ ಮೀರಿ ಒಂದು ಹಂತ ತಲುಪ್ತೀವಿ.
ಹಾಂ
ಬಹುಶಃ ಮಧ್ಯ ವಯಸ್ಸಿನ ನಂತರದ ವಯಸ್ಸು, ಐವತ್ತರ ಆಸುಪಾಸಿಗೆ ಬಂದ ಕೂಡಲೇ ಮಹಿಳೆಯ ಮಾನಸಿಕ ಸ್ಥಿತಿಯಲ್ಲಿ ಎಲ್ಲೋ ಬದಲಾವಣೆ ಕಾಣ್ತಾ ಹೋಗುತ್ತೆ. ಅಂದರೆ ಯಾತಕ್ಕೋಸ್ಕರ ಇಷ್ಟೆಲ್ಲ ಹೋರಾಡಿದೆ, ಏನು ಎಲ್ಲಿವರೆಗೂ ಬಂದೆ ನಾನು, ಇದೆಲ್ಲ ನನಗೆ ಬೇಕಿತ್ತಾ ಅನ್ನೋ ಹಂತ ತಲುಪುವಂಥ ಸಾಧ್ಯತೆ ಬಹುಶಃ ನನ್ನ ನಿಮ್ಮ ಅನುಭವಕ್ಕೆ ಚೆನ್ನಾಗಿ ಬಂದಿರುತ್ತೆ ಅನಿಸುತ್ತೆ. ಈ ಹಂತದಲ್ಲಿ ಎಲ್ಲೋ ನಾನು ಏನೋ ಕಳ್ಕೊತಾ ಇದ್ದೀನಿ ಅಂತಂದಾಗ ಈ ಋತುಬಂಧದ ಸಮಯದಲ್ಲಿ ಒಬ್ಬ ಮಹಿಳೆಗೆ ಯೋಗ ಹೇಗೆ ಸಹಾಯ ಮಾಡಬಹುದು ಅಂತ?
ನೋಡಿ, ಆವಾಗ ಭಾಳಷ್ಟು ಬದಲಾವಣೆಗಳು ಹೊಂದುತ್ತಾಳೆ ಆ ಹೆಣ್ಣು ಅಲ್ವಾ. ಸುಸ್ತಾಗತ್ತೆ ಅವ್ರಿಗೆ, ಕೂದಲು ಉದುರತ್ತೆ, ರಕ್ತದ ಒತ್ತಡದ ಒಂದು ಬದಲಾವಣೆಗಳು ಕಾಣಿಸುತ್ತೆ. ಹಾರ್ಮೋನ್ ಚೇಂಜ್ ಚೇಂಜಸ್ಸು ಆಗ್ತದೆ, ಗ್ರಂಥಿಗಳದ್ದು ಭಾಳಷ್ಟು ಚೇಂಜಸ್ ಆಗ್ತಿರತ್ತೆ.
ನಿಜ.
ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ ಭಾಳಷ್ಟು ಜನ ಖಿನ್ನತೆಗೆ ಒಳಗೆ. ಯಾಕಂದರೆ ಈ ಒಂದು ಹಾರ್ಮೋನಲ್ಲು ಮೆನೋಪಾಸ್ ಟೈಮಲ್ಲಿ ನಾವು ನೋಡಿದ್ದೀವಿ ಭಾಳಷ್ಟು ಹೆಣ್ಮಕ್ಳಿಗೆ ಇದೊಂದು ಕಂಡು ಬರುತ್ತೆ ಅವ್ರಿಗೆ.
ಆಮೇಲೆ ಈ ಲಿಂಫ್ ನೋಡ್ಸ್ ತುಂಬ ಲಿಂಫ್ ನೋಡ್ಸ್ದು ಗಂಟುಗಳಾಗೋದು, ಆ್ಯಕ್ಟ್ ಇದಾಗೋದು,
ಹಾಂ, ಅದು ಥೈರಾಯ್ಡ್ದು ಇಶ್ಯೂಸ್ ಬರುತ್ತಲ್ಲ, ಅದು ಇಂಟರ್ ಕನೆಕ್ಟೆಡ್ ಆಗುತ್ತೆ. ಭಾಳಷ್ಟು ಮೆಡಿಕಲ್ ಚೇಂಜಸ್ ಆಗ್ತಾ ಇರುತ್ತೆ ಆಂಪ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ.
ಕಾಂಪ್ಲಿಕೇಶನ್ಸ್.
ಕೆಲವ್ರಿಗೆ ಏನೇ ಏನೇ ಇಂಪ್ಲಿಕೇಶನ್ಸ್ ಕಾಂಪ್ಲಿಕೇಶನ್ಸ್ ಇಲ್ಲದೇ ಇರ್ಬೋದು, ಆದರೆ ಬಹಳಷ್ಟು ಜನಗಳಿಗೆ ಹಾರ್ಮೋನ್ ವ್ಯತ್ಯಾಸಗಳಾಗ್ತಾ ಇರುತ್ತೆ.
ನಿಜ.
ಏರುಪೇರು ಆಗ್ತಿದ್ದಾಗ ಅವರಿಗೆ ಮನಸ್ಸಿನ ಮನಸ್ಸನ್ನು ನೋಡ್ಕೊಳ್ಳೋದ, ಶರೀರ ನೋಡ್ಕೊಳ್ಳೋದ, ಅಥವಾ ಅವ್ರಿಗೆ ಇರುವಂತಹ ಕೆಲಸಗಳು, ಕಾರ್ಯಚಟುವಟಿಕೆಗಳು, ಆ ಹಂತದಲ್ಲಿ ಒಂದು ಹೆಣ್ಣು ಒಂದು ಉನ್ನತ ಸ್ಥಾನದಲ್ಲಿ ಇರ್ತಾರೆ ಜವಾಬ್ದಾರಿಯಲ್ಲಿ.
ಮನೆ ನೋಡ್ಕೊ.
ಸೊ ಅವರು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಅವ್ರ ಕೆಲಸದ ಒಂದನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಈ ಲಕ್ಷಣಗಳೆಲ್ಲ ಕಂಡು ಬರುತ್ತೆ. ಬಟ್ ಆ ಸಮಯದಲ್ಲಿ ಸತ ಭಾಳಷ್ಟು ಹೆಣ್ಮಕ್ಳು ಯೋಗಾಭ್ಯಾಸ ಆಗಲಿ, ಧ್ಯಾನ ಆಗಲಿ ಅವ್ರ ಜೀವನದ ಅಂಗವಾಗಿರಲ್ಲ. ಸೊ ಅಟ್ಲೀಸ್ಟ್ ಆ ಹಂತದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಧ್ಯಾನದಿಂದ ಪ್ರಾರಂಭ ಮಾಡಿ ಸುಲಭ ಯೋಗಗಳು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಭಾಳಷ್ಟು ಡಿಫ್ರೆನ್ಸ್ ಅವರು ಕಾಣ್ತಾರೆ. ಮತ್ತು ಅದರಿಂದ ಪರಿಣಾಮಗಳು, ಫಲಿತಾಂಶ ಸತ ಅವರು ಕಾಣೋಕ್ಕೆ ಸಾಧ್ಯ ಆಗತ್ತೆ.
ಮುಖ್ಯವಾಗಿ ಮಾನಸಿಕ ಸ್ಥಿಮಿತಕ್ಕೆ ಒತ್ತು ಕೊಡಲಾಗತ್ತೆ.
ಹೌದು,
ನೀವು ಶಿಕ್ಷಕಿಯಾಗಿ ಒಬ್ಬ ಮಧ್ಯ ವಯಸ್ಸಿನ ಮಹಿಳೆಗೆ ಏನೆಲ್ಲ ಅಡ್ವೈಸ್ ಮಾಡ್ತೀರಾ? ಯಾವ ರೀತಿಯ ಯೋಗಾಭ್ಯಾಸವನ್ನು ಅಡ್ವೈಸ್ ಮಾಡ್ತೀರಾ?
ಸರಳವಾದ ಆಸನಗಳು ಅಭ್ಯಾಸವನ್ನು ಸತತವಾಗಿ ಮಾಡಬೇಕು ಅವರು. ನಾವಿವಾಗ ಅದನ್ನು ಕ್ಯಾಟಗರೈಸ್ ಮಾಡಬೇಕು, ಯಾರು ಈ ಅಭ್ಯಾಸನ ಮಾಡ್ತಾ ಇದ್ದಾರೆ ಅಂತ, ಯಾವ ಏಜ್ ಗ್ರೂಪ್ ಅವರು ಅಂತ ಮಾಡ್ತಾ ಇದ್ದಾರೆ ಅಂತ ಕ್ಯಾಟಗರೈಸ್ ಮಾಡಿದಾಗ ಅದಕ್ಕೆ ಸೂಕ್ತವಾದ ಅಭ್ಯಾಸಗಳನ್ನ ನಾವು ಹೆಣ್ಣಿಗೆ ನಾವು I mean for a woman ನಾವು ಅದನ್ನು ನಾವು ಸೂಕ್ತವಾಗಿ ನಾವು ಅದನ್ನು ಹೇಳ್ಕೊಡ್ತೀವಿ ಅವ್ರಿಗೆ.
ಓಕೆ. ಹ್ಞೂ. ವುಮನ್.
ನೋಡಿ, ಪ್ರಾಣಾಯಾಮದಿಂದ ಪ್ರಾರಂಭ ಮಾಡ್ತೀವಿ ನಾವು.
ಹ್ಞೂ.
ನೋಡಿ, ಸ್ವಲ್ಪ ಪ್ರಾಣಾಯಾಮಗಳು, ಧ್ಯಾನ, ನಿರಂತರವಾದ ಈ ಅಭ್ಯಾಸಗಳು ಮಾಡಿದಾಗ ಮನಸ್ಸು ಉಲ್ಲಾಸ ಆಗತ್ತೆ.
ಹ್ಞೂ.
ಈ ಅನುಭವ ಅವ್ರಿಗೆ ಖಂಡಿತ ಕಾಣುತ್ತೆ. ಮತ್ತು ಮಾನಸಿಕರ ಸ್ಥಿರತೆ ಉಂಟಾಗತ್ತೆ ರೆಗ್ಯುಲರಾಗಿ ಇದು ಪ್ರಾಕ್ಟೀಸ್ ಮಾಡಿದಾಗ. ಯಾವುದೇ ಥರದ ಏರುಪೇರು ಆಗ್ಬೋದು, ಶಾರೀರಿಕವಾಗಲೇ ಆಗ್ಬೋದು ಅಥವಾ ಸಮಾಜದ ಏರುಪೇರಾಗ್ಬೋದು, ಜೀವನದ ಏರುಪೇರಾಗ್ಬೋದು, ಅದನ್ನು ತೂಗ್ಸ ಆ ಕ್ಷಮತೆ ಅವರಲ್ಲಿ ಖಂಡಿತ ಕಾಣ್ತಾ ಬರುತ್ತೆ. ಸಿ, ಮಹಿಳೆಯರಿಗೆ ಏನಾಗತ್ತೆ, ಈ ಶರೀರ ಒಂದೇ ಅಲ್ಲ, ಒಳಗಡೆ ಆಗುವಂಥ ಬದಲಾವಣೆಗಳು ಅನೇಕದ ಪ್ರತಿ ತಿಂಗಳು ಅವರ ಅನುಭವನ ಕಾಣ್ತಾ ಇರ್ತಾರೆ.
ಹೌದು.
ನೋಡಿ, ಈ ಯೋಗಾಭ್ಯಾಸ ಯಾರು ಕೈಗೊಳ್ತಾರೋ ಆ ಒಂದು ಪರಿಪೂರ್ಣತೆ ಅವರಲ್ಲಿ ಕಾಣ್ತಾ ಬರುತ್ತೆ ಸತತವಾಗಿ ಈ ಪ್ರಾಕ್ಟೀಸ್ನ ಮಾಡ್ತಾ ಬಂದಾಗ. ಸೊ ಮಹಿಳೆಯರಿಗೆ ನಾವು ಹೇಳ್ತೀವಿ, ಈ ಯೋಗಾಭ್ಯಾಸ ನಾನು ಶಾರೀರಿಕ ಮಾನಸಿಕವಾಗಿ ಖಂಡಿತ ಅದರ ಪರಿಣಾಮ ಬೀಳತ್ತೆ, ಅವರು ಪ್ರಾಕ್ಟೀಸ್ ಮಾಡಬೇಕು, ಅಳವಡಿಸ್ಕೊಳ್ಳಿ ಅವ್ರ ಜೀವನದಲ್ಲಿ ಅಂತ ನಾವು ಹೇಳ್ತೀವಿ. ಯೋಗಾಭ್ಯಾಸದ ಬರೀ ವೈಶಿಷ್ಟ್ಯತೆನೂ ಅವ್ರಿಗೆ ಅರಿವಾಗಿರಬೇಕು, ಬರೀ ಸುಮ್ಮನೆ ಯೋಗ ಮಾಡೋದಲ್ಲ.
ಹ್ಞೂ.
ಸೊ ಮಾನಸಿಕ ದೃಢತೆಯೊಂದಿಗೆ ಅವ್ರಿಗೆ ಸಂಕಲ್ಪ ಶಕ್ತಿನೂ ಹೆಚ್ಚಾಗತ್ತೆ.
ಹ್ಞೂ ಹ್ಞೂ.
ಯೋಗ ಶಕ್ತಿ yoga ಮಾಡ್ತಿರೋದ್ರಿಂದ ಏಕಾಗ್ರತೆ ಹೆಚ್ಚಾಗತ್ತೆ. ಯಾರು yoga ಮಾಡ್ತಾರೆ, ಧ್ಯಾನ ಮಾಡ್ತಾರೋ ಅವರಲ್ಲಿ ಇದು ನೀವು ಕಾಣ್ಕೋಬೋದು. ಆರೋಗ್ಯ ಪರಿಪೂರ್ಣವಾಗಿರುತ್ತೆ ಅವ್ರುಗಳಿಗೆ, ಮತ್ತು ಮನಸ್ಸು ಪ್ರಶಾಂತವಾಗತ್ತೆ ಧ್ಯಾನ ಮತ್ತು yoga ಅಳವಡಿಸ್ಕೊಂಡಾಗ.
ಇದು ಬಹಳ ಮುಖ್ಯ.
ಹೌದು. ಆಮೇಲೆ ವಿವಿಧ ಆಸನಗಳ ಅಭ್ಯಾಸದಿಂದ ದೇಹದ ಮಾಂಸಖಂಡಗಳಾಗಿರ್ಬೋದು ಅದು ಬಲಗೊಳಿಸುತ್ತೆ. ಎಷ್ಟೋ ಸರಿ ಏನಾಗುತ್ತೆ, ನಾವು ಯಾವಾಗ ಯೋಗಾಭ್ಯಾಸ ಮಾಡೋದಿಲ್ಲೋ ಇದೆಲ್ಲ ಸಡಿಲವಾಗತ್ತೆ, ಎಲ್ಲ ಕಡೆ ನೋವುಗಳು ಅದೆಲ್ಲ ಪ್ರಾರಂಭ ಆಗತ್ತೆ.
ಹೌದು.
ಆದರೆ ನಾವು ಈ ಆಸನಗಳು ಮಾಡೋದ್ರಿಂದ ಈ ಮಾಂಸಖಂಡಗಳನ್ನು ನಾವು ಬಲಗೊಳಿಸ್ಬೋದು. ಅದೇ ಥರ ಎಲ್ಲ ಅಂಗಗಳು ನಮ್ಮ ಶರೀರ ಎಲ್ಲ ಮೆದುಳಿಂದ ಹಿಡಿದು ಎಲ್ಲ ಅಂಗಗಳನ್ನ ಅದರದ್ದು ಕಾರ್ಯಕ್ಷಮತೆಗಳನ್ನು ಹೆಚ್ಚಿಸುತ್ತದೆ. ಪ್ರಾಣಾಯಾಮದ ಒಂದು ಅಭ್ಯಾಸ ಮಾಡೋದ್ರಿಂದ ಏನಾಗತ್ತೆ, ನಾಡಿಗಳ ಒಂದು ಶುದ್ಧಿ ಆಗತ್ತೆ, ಮನ ಮಾನಸಿಕ ಒಂದು ಸ್ಥಿರತೆಯನ್ನು ನಾವು ಕಾಣ್ ಕಾಣಿಸ್ ಕಾಣಿಸ್ಕೊಳ್ಳುತ್ತೆ.
ಹ್ಮ್.
ಪರಿಣಾಮವಾಗಿ ಏನಾಗತ್ತೆ, ಧ್ಯಾನನೂ ಅದ್ರ ಜೊತೆಗೆ ನಾವು ಅಳವಡಿಸ್ಕೊಂಡಾಗ ಆಧ್ಯಾತ್ಮಿಕ ಕಡೆಗೆ ನಾವು ಉನ್ನತ ಪ್ರಗತಿಯನ್ನು ನಾವು ನೋಡಲು ಸಾಧ್ಯತೆ ಆಗತ್ತೆ. ಯಾಕಂದರೆ ಅಂತರ್ಮುಖಿ ಸದಾ ಸುಖಿ ಅಂತ ಹೇಳ್ತೀವಿ. ಯಾವಾಗ ನಾವು ಅಂತರ್ಮುಖಿ ಆಗ್ತೀವ ನಾವು ಆ ಸಂತೋಷನ ನಾವು ಕಂಡ್ಕೊಂಡಾಗ ಖಂಡಿತವಾಗಿ ಈ yoga ಮತ್ತು ಧ್ಯಾನ ನಮ್ಮನ್ನು ಮುಂದೆ ಹೋಗೋದಕ್ಕೆ ಒಂದು ಒಳ್ಳೆ ಮಾರ್ಗ ಆಗತ್ತೆ. ದೇಹದ ಒಂದು ಆರೋಗ್ಯ ಅಲ್ಲದೆ ಶಕ್ತಿನೂ ಬೇಕಾಗತ್ತೆ ನಮಗೆ, ಉತ್ತಮಗೊಳಿಸತ್ತೆ, ಈ ಶಕ್ತಿಗೆ ಉತ್ತಮಗೊಳಿಸತ್ತೆ, ಆರೋಗ್ಯ ಉತ್ತಮಗೊಳಿಸುತ್ತೆ, ಮನಸ್ಸು ಉತ್ತಮಗೊಳಿಸುತ್ತೆ, ಸಂಬಂಧಗಳು ಉತ್ತಮಗೊಳಿಸತ್ತೆ. ಇದೆಲ್ಲದ್ರಿಂದನೂ ನಾವು ಮುಂದೆ ಹೋಗೋದಕ್ಕೆ ಒಂದು ಮಹಿಳೆ ಬಹಳ ಮುಖ್ಯ ಆಗತ್ತೆ.
ಒಂದು ನಿಯಮಿತವಾಗಿ ಒಂದು ಫಾಲೋ ಮಾಡ್ತೀನಿ ಅಂದರೆ ಯಾವ ಅಭ್ಯಾಸವನ್ನು ಫಾಲೋ ಮಾಡಬೇಕಾಗುತ್ತೆ?
ಹಾಂ, ನಿಯಮಿತವಾಗಿ ಅವರು ಒಂದು ನಲ್ವತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಪ್ರತಿದಿನ ಒಂದಿಷ್ಟು ಟೈಮ್ ಕೊಟ್ಟರೆ ಖಂಡಿತವಾಗಿ ಅದರ ಪರಿಣಾಮ ಬೀಳೇ ಬೀಳುತ್ತೆ.
ಹ್ಮ್.
ಪ್ರಾರಂಭದಲ್ಲಿ ಅವ್ರು ಏನು ಮಾಡ್ಬೋದು ಅಂದರೆ ಒಂದು ಮೂರು ಬಾರಿ ಓಂಕಾರ ಉಚ್ಚಾರಣೆ ಪ್ರಾರಂಭ, ಯಾವಾಗಲೂ ಒಂದು ಸಣ್ಣ ಪ್ರೇಯರಿಂದ ಪ್ರಾರಂಭವಾಗ್ತಾರೆ.
ಹ್ಮ್.
ಯಾವುದನ್ನ ಪ್ರೇಯರ್ ಹೇಳ್ಕೊಬೋದು, ಏನೂ ಇಲ್ಲ ಅಂದರೆ ಒಂದು ಮೂರು ಬಾರಿ ಓಂಕಾರ ಉಚ್ಚಾರಣೆ ಮಾಡಿಕೊಂಡು ನಂತರ ಅವರು ಕಪಾಲಭಾಟಿ ನಾವು ಮಾಡ್ತೀವಿ.
ಹ್ಮ್.
ಷಟ್ಕ್ರಿಯೆಗಳಲ್ಲಿ ಅದು ಕ್ಲೆನ್ಸಿಂಗ್ ಕ್ರಿಯೆ ಅಂತ ಹೇಳ್ತೀವಿ ನಾವು.
ಓಕೆ.
ಸೊ ಕಪಾಲಭಾಟಿ ಮಾಡಿ ಅಗ್ನಿಸಾರ ಕಲ್ತಿದ್ರೆ ಅವರು ಅಗ್ನಿಸಾರ, ಇಲ್ಲ ಒಂದು ಭಸ್ತ್ರಿಕಾ ಪ್ರಾಣಾಯಾಮ, ಇದು ಮೂರು ಒಂದು ಸ್ವಲ್ಪ ಮಾಡಿ ಒಂದು ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸಸ್ ಮಾಡ್ತೀವಿ ನಾವು.
ಹ್ಮ್. ಸೆಟ್.
ಅದನ್ನು ಒಂದು ಸ್ಪಾಟ್ ಜಾಗಿಂಗ್, ವಾರ್ಮ್ ಅಪ್ ಅಂತ ಜಾಗಿಂಗ್ ಮಾಡೋದು, ಸ್ಪಾಟ್ ಜಾಗಿಂಗಲ್ಲೇ ಮಾಡೋದು.
ವಾರ್ಮ್ ಅಪ್ ಅಂತ ಹೇಳಿ.
ಮಾಡಾದಮೇಲೆ ಶರೀರದ ಎಲ್ಲ ಭಾಗಗಳಲ್ಲೂ ನಾವು ಲೂಸ್ನಿಂಗ್ ಎಕ್ಸಸೈಸಸ್ ಮಾಡ್ತೀವಿ. ಸ್ವಲ್ಪ ಲೂಸ್ನಿಂಗ್ ಎಕ್ಸಸೈಸ್ ಮಾಡೋದು, ಶೇಕ್ ಮಾಡೋದು, ಆಮೇಲೆ ನಿಂತಲ್ಲೇ ಸ್ವಲ್ಪ ವಾಕ್ ಮಾಡೋದು, ಎಲ್ಲ ಜಾಯಿಂಟ್ ಮೂವ್ಮೆಂಟ್ಸು, ಕತ್ತಾಗಿರ್ಬೋದು, ಭುಜಗಳಾಗಿರ್ಬೋದು, ಮತ್ತು ಕೈಗಳಾಗಿರ್ಬೋದು, ಸೊಂಟ, ಮೊಣಕಾಲು, ಮತ್ತು ಕಾಲಿನ ಪಾದಗಳು ಇದೆಲ್ಲನೂ ಸ್ವಲ್ಪ ಸಡಿಲ ಮಾಡಾದಮೇಲೆ ಅಷ್ಟೊತ್ತಿಗೆ ನಿಮ್ಮ ಬಾಡಿ ವಾರ್ಮಪ್ ಆಗತ್ತೆ.
ಭುಜಗಳು, ಎಲ್ಬೋಸು, ಮಂಡಿ. ಆ್ಯಂಕಲ್ಸು. ಓಕೆ.
ಇದಾದಮೇಲೆ ನಿಂತು ಮಾಡುವಂಥ ಸ್ವಲ್ಪ ಆಸನಗಳನ್ನ ನಾವು ಮಾಡ್ಬೋದು. ತಾಡಾಸನ ಆಗಿರ್ಬೋದು, ಎಲ್ಲ ಒಂದು ಒಂದು ನಿಮಿಷ ಅಥವಾ ಥರ್ಟಿ ಸೆಕೆಂಡ್ಸಿಂದ ಒಂದು ನಿಮಿಷದಿಂದ ಪ್ರಾರಂಭ ಮಾಡ್ಬೋದು. ಅರ್ಧ ಕಡಿ ಅರ್ಧ ಚಕ್ರಾಸನ ಆಗಿರ್ಬೋದು, ಪದ್ಮಾಸನ, ಪಾದಹಸ್ತಾಸನ, ತ್ರಿಕೋಣಾಸನ, ವೃಕ್ಷಾಸನ, ಇದಿಷ್ಟು ಮಾಡಿಕೊಂಡು ಆಮೇಲೆ ನೀವು ಬೇಕಾದರೆ ಕೂತು ಮಾಡುವಂಥ ಆಸನಗಳನ್ನ ಮಾಡ್ಕೋಬೋದು.
ಹ್ಞೂ
ಕೂತು ಮಾಡಿಕೊಂಡ ಆಸನಗಳಲ್ಲಿ ಬದ್ಧಕೋಣಾಸನ ನಾವು ಇದು ಮಾಡಿ, ಹಾಂ ಅದು ಬದ್ಧಕೋಣಾಸನ ಹೆಣ್ಮಕ್ಳಿಗೆ ಬಹಳ ಮುಖ್ಯವಾದದ್ದು.
ಹ್ಞೂ ಮಹಿಳೆಯರಿಗೆ ಮಾಡಲೇಬೇಕು ಅಂತ ಹೇಳಿ.
ಜನನೇಂದ್ರಿಯಗಳು ಇದೆಲ್ಲ ಪೆಲ್ವಿಕ್ ಏರಿಯಾಗೆ ಚೆನ್ನಾಗಿರುತ್ತೆ. ವಜ್ರಾಸನ ಜೊತೆಗೆ ನಾವು ಅರ್ಧ ಉಷ್ ವೃಷ್ಟಾಸನ, ಬೆನ್ನಿಗಿದೆಲ್ಲ ಉಷ್ಟ್ರಾಸನ ಸಂಪೂರ್ಣವಾಗಿ ಮಾಡಿಕೊಂಡು, ಶಿಶುವಾಸನ ಮತ್ತು ಮಂಡುಕಾಸನ ಮತ್ತು ವಕ್ರಾಸನ ಬಹಳ ಮುಖ್ಯವಾದದ್ದು ಮಾಡ್ಕೊಂಡು, ಮತ್ತು ಹೊಟ್ಟೆ ಮೇಲೆ ಮಲಗಿ ಮಾಡುವಂಥ ಆಸನಗಳು ಸಲಭಾಸನ ಮಾಡಿಕೊಂಡು, ಮತ್ತು ಭುಜಂಗಾಸನ, ವಿಪರೀತ ಸಲಭಾಸನ ಇದಿಷ್ಟು ಮಾಡಿ ಧನುರಾಸನ ಒಂದು ಮಾಡಿಕೊಂಡು, ಮತ್ತು ಬೆನ್ನ ಮೇಲೆ ಮಲ್ಕೊಂಡು ಮಾಡುವಂಥ ಆಸನಗಳಲ್ಲಿ ನೌಕಾಸನ ಮಾಡಿಕೊಂಡು, ಪವನ ಮುಕ್ತಾಸನ ಮಾಡಿಕೊಂಡು, ಜೊತೆಗೆ ನಟರಾಜಾಸನ ಒಂದು ಮಾಡ್ಕೋಬೋದು, ಮತ್ತು ಸರ್ವಾಂಗಾಸನ ಆಗತ್ತೆ ಅಂದರೆ, ಇಲ್ಲಾಂದರೆ ಸೇತು ಬಂಧಾಸನ ಒಂದಿಷ್ಟು ಮಾಡಿಕೊಂಡಾಗ ಆಸನಗಳೆಲ್ಲ ಮುಗೀತು.
ಹ್ಞೂ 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 ಸರ್ವಾಂಗ.
ಆಮೇಲೆ ನಿಮಗೆ ಆಗತ್ತೆ ಅಂದರೆ ಸೂರ್ಯ ನಮಸ್ಕಾರಗಳು, ಇದು ಇಷ್ಟು ಆಗಕ್ಕೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಟೈಮ್ ಇಲ್ಲ ಅಂದರೆ ಬರೀ ಸೂರ್ಯ ನಮಸ್ಕಾರಗಳು ಸತ್ತ ಒಂದು ಆರು ನಿಮಿಷ ಮಾಡಿದ್ರು ಒಂದು ಹನ್ನೆರಡು ರೌಂಡ್ ಆಗತ್ತೆ, ಒಂದು ಆರು ಆರು ಸೆಟ್ಟು ಅದು ಮಾಡ್ಕೋಬೋದು ನೀವು. ಇದಾದ ಮೇಲೆ ನೀವು ಪ್ರಾಣಾಯಾಮಗಳು ಬಂದು ಒಂದಿಷ್ಟು ಕೂಲಿಂಗ್ ಪ್ರಾಣಾಯಾಮಗಳು ಮಾಡ್ತೀವಿ ನಾವು. ಅದರಲ್ಲಿ ನಾವು ಒಂದಿಷ್ಟು ಭ್ರಮರಿ ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ, ಶೀತಲಿ ಪ್ರಾಣಾಯಾಮಗಳು ಮಾಡಿ, ಶೀತಕರಿ ಪ್ರಾಣಾಯಾಮ ಮಾಡಿ, ನಂತರ ಮಲ್ಕೊಂಡು ಸ್ವಲ್ಪ ಹೊತ್ತು ನಾವು ಶವಾಸನ ಮಾಡಿ ಯೋಗ ನಿದ್ರೆ ಮಾಡ್ತೀವಿ ಸ್ವಲ್ಪ ಹೊತ್ತು. ಅದಾದಮೇಲೆ ಎದ್ದು ಕೂತ್ಕೊಂಡು ಒಂದು ಸಣ್ಣ ಮೆಡಿಟೇಷನ್ ಧ್ಯಾನ ಮಾಡಿ ಈ ಯೋಗಾಭ್ಯಾಸದ ಒಂದು ಚಟುವಟಿಕೆಯನ್ನು ನಾವು ಸಂಪೂರ್ಣಗೊಳಿಸ್ಬೋದು.
ಒಳ್ಳೆಯದು ಚಂದ್ರಿಕಾ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳೆಯರಿಗೆ ಬಹಳ ಸುಲಭವಾಗಿ ಹೇಗೆ ಮಾಡ್ಕೊಳ್ಬಹುದು, ಆದರೆ ಇದೆಲ್ಲದರ ನಡುವೆ ಒಂದು ಗುರುವಿನ ಗೈಡೆನ್ಸ್ ಇರೋದು ಬಹಳ ಮುಖ್ಯ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ಮಹಿಳೆಯರು ಈ ಒಂದು ನಿಯಮವನ್ನು ಪಾಲಿಸ್ತಾರೆ ಅಂತ ಭಾವಿಸ್ತಾ ಮಾಹಿತಿ ಕೊಟ್ಟ ನಿಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ವಿಶ್ವ ಯೋಗ ದಿನದ ಹಿನ್ನೆಲೆಯಲ್ಲಿ ಮಹಿಳೆಯರ ಆರೋಗ್ಯಕ್ಕೆ ಯೋಗ ಹೇಗೆ ಪೂರಕ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಮಾಡಿಕೊಟ್ಟವರು ಎನ್ ಚಂದ್ರಿಕಾ. ಇವರು ಯೋಗ ಶಿಕ್ಷಕಿ ಸಹ. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.